N C I B Times ಮೀಡಿಯಾಗೆ ಸ್ವಾಗತ. ನಾನು ಲಕ್ಷ್ಮಿ ಅರಸ. ನನ್ನ ಬಗ್ಗೆ ಮಾತಾಡೋಕೆ ಯೋಗ್ಯತೆ ಬೇಕು ಎಂದ ದೀಪಿಕಾ ದಾಸ್ಗೆ ಯಶ್ ತಾಯಿ ಪುಷ್ಪ ಪ್ರತಿಕ್ರಿಯೆ. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಅತಿ ಹೆಚ್ಚು ಚರ್ಚೆಗೀಡಾಗಿರುವ ಕನ್ನಡದ ನಿರ್ಮಾಪಕರೆಂದರೆ ಅದು ಯಶ್ ತಾಯಿ ಪುಷ್ಪ ಅರುಣ್ ಕುಮಾರ್. ನಿರ್ಮಾಣ ಮಾಡಿರುವುದು ಒಂದೇ ಸಿನಿಮಾವಾದರೂ ಅದರ ಕುರಿತಾಗಿ ಅವರು ನೀಡಿದ ಸಂದರ್ಶನಗಳು ಅವರನ್ನ ವೈರಲ್ ಆಗುವಂತೆ ಮಾಡಿದವು ಹಾಗೂ ಚರ್ಚೆಗಳಿಗೆ ಎಡೆ ಮಾಡಿಕೊಟ್ಟಿದ್ದವು. ಆರಂಭದ ದಿನಗಳಲ್ಲಿ ನೇರ ಸ್ವಭಾವದ ಮಾತುಗಳು ಎಂಬ ಕಾರಣಕ್ಕೆ ಭಾರಿ ಮೆಚ್ಚುಗೆಗೆ ಪಾತ್ರವಾದ ಅವರ ಸಂದರ್ಶನಗಳು ಬರುಬರುತ್ತಾ ಟ್ರೋಲ್ ಕಂಟೆಂಟ್ ಆಗಿ ಮಾರ್ಪಟ್ಟವು. ಅದರಲ್ಲೂ ನಟಿ ದೀಪಿಕಾ ದಾಸ್ ಬಗ್ಗೆ ಯಶ್ ತಾಯಿ ಮಾಡಿದ ಕಾಮೆಂಟ್ ಭಾರಿ ವಿರೋಧಕ್ಕೆ ಕಾರಣವಾಯಿತು ಹಾಗೂ ವಿವಾದವನ್ನ ಸಹ ಹುಟ್ಟು ಹಾಕಿತ್ತು. ನಿರೂಪಕಿ ನಿಮ್ಮ ಬ್ಯಾನರ್ನ ಎರಡನೇ ಚಿತ್ರಕ್ಕೆ ದೀಪಿಕಾ ದಾಸ್ ಅವರು ನಾಯಕಿಯಂತೆ ಎಂದು ಪ್ರಶ್ನೆಯನ್ನ ಕೇಳಿದ ಕೂಡಲೇ ಇದನ್ನೆಲ್ಲ ಕೇಳಬೇಡಿ, ಇದನ್ನ ನೋಡಿದ್ರೆ ನನ್ನ ಮಗ ನನ್ನ ಬಗ್ಗೆ ಏನಂತ್ಕೊಳ್ಳಲ್ಲ ಎಂದೆಲ್ಲ ಆಕ್ರೋಶ ಹೊರಹಾಕುತ್ತಾ ಅವಳು ಯಾವ ದೊಡ್ಡ ನಟಿ ಅಂತ ಕೇಳ್ತೀರಾ, ಆಕೆ ಏನು ಸಾಧನೆ ಮಾಡಿದ್ದಾಳೆ ಎಂದು ವಿವಾದ ಹುಟ್ಟು ಹಾಕಿದರು. ಇದಕ್ಕೆ ಸುಮ್ಮನಿರದ ದೀಪಿಕಾ ದಾಸ್ ಅಮ್ಮ ಆದ್ರೂ ಅಷ್ಟೇ, ದೊಡ್ಡಮ್ಮ ಆದ್ರೂ ಅಷ್ಟೇ, ಪುಷ್ಪಮ್ಮ ಆದ್ರೂ ಅಷ್ಟೇ, ನನ್ನ ಬಗ್ಗೆ ಮಾತಾಡುವ ಯೋಗ್ಯತೆ ಯಾರಿಗೂ ಸಹ ಇಲ್ಲ ಎಂದು ತಿರುಗೇಟು ಕೊಟ್ಟಿದ್ರು. ದೀಪಿಕಾ ದಾಸ್ ಅವರ ಈ ಪೋಸ್ಟ್ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಇದನ್ನ ಕಂಡ ಸ್ವತಃ ಯಶ್ ಅಭಿಮಾನಿಗಳೇ ಯಶ್ ಖಾತೆಯನ್ನ ಉಲ್ಲೇಖಿಸಿ ನಿಮ್ಮ ತಾಯಿಗೆ ಸ್ವಲ್ಪ ತಿಳಿ ಹೇಳಿ ಎಂದು ಮನವಿ ಮಾಡಿದ್ರು. ಹೀಗೆ ಭಾರಿ ಟೀಕೆಗೆ ಒಳಗಾಗಿದ್ದ ದೀಪಿಕಾ ದಾಸ್ ಕುರಿತ ಹೇಳಿಕೆ ಘಾಟಿ ಚಿತ್ರದ ಸುದ್ದಿಗೋಷ್ಠಿಯ ವೇಳೆ ಮಾಧ್ಯಮವೊಂದು ಮತ್ತೆ ಪ್ರಶ್ನೆ ಹಾಕಿದ್ದು ಪುಷ್ಪ ಮತ್ತೊಮ್ಮೆ ಫೈರ್ ಆಗಿದ್ದಾರೆ. ಈ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಬಂದ ಟ್ರೋಲ್ಗಳು ಹಾಗೂ ಸುದ್ದಿಗಳ ಬಗ್ಗೆ ಯಶ್ ಏನಾದರೂ ಸಲಹೆ ಕೊಟ್ರಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ಪುಷ್ಪ, ಯಾವುದೇ ಸಲಹೆ ನೀಡಿಲ್ಲ. ಅವರ ಬಗ್ಗೆನೂ ಬರೀತಾರೆ, ನನ್ನ ಬಗ್ಗೆನೂ ಬರೀತಾರೆ, ಅದು ಸಾಮಾನ್ಯವಾಗಿ ಬಿಟ್ಟಿದೆ. ಸಾರ್ವಜನಿಕವಾಗಿ ಬಂದಾಗ ಅದನ್ನೆಲ್ಲ ಎದುರಿಸುವ ತಾಕತ್ತಿರಬೇಕು. ಅಲ್ಲದೆ ತಾನು ಪರಿಜ್ಞಾನವಿಲ್ಲದೆ ಮಾತನಾಡುವುದಲ್ಲ, ಅದು ಈಗ ಅರ್ಥವಾಗದೆ ಇರಬಹುದು, ಮುಂದಿನ ದಿನಗಳಲ್ಲಿ ಅರ್ಥವಾಗುತ್ತೆ ಎಂದು ಖಡಕ್ಕಾಗಿ ಉತ್ತರಿಸಿದ್ದಾರೆ. ಇನ್ನು ದೀಪಿಕಾ ಬಗ್ಗೆ ಸಂದರ್ಶನದಲ್ಲಿ ಮಾತನಾಡಿದರ ಬಗ್ಗೆ ಪ್ರಶ್ನೆ ಹಾಕಿದ್ದಕ್ಕೆ ಅದನ್ನ ನೀವು ಕೇಳಬಾರ್ದು ಎಂದ ಪುಷ್ಪ, ಅದನ್ನು ಯಾಕೆ ಹೇಳಿದ್ದೇನೆ ಎನ್ನುವುದು ಅವರಿಗೂ ಗೊತ್ತು, ನನಗೂ ಗೊತ್ತು, ನಿಮಗೆಲ್ಲ ಗೊತ್ತಾಗುವ ಅವಶ್ಯಕತೆ ಇಲ್ಲ ಎಂದರು. ಕೇವಲ ದೀಪಿಕಾಗೆ ಮಾತ್ರವಲ್ಲ, ನಮ್ಮ ಯಶ್ಗೂ ಸಹ ಹೇಳುತ್ತೇನೆ. ಅವನ್ ಯಾವ ದೊಡ್ಡ ಹೀರೋ ಅಂತ ನಮ್ಮ ಮನೆ ಮಕ್ಕಳಿಗೆ ನಾವು ಹೇಳುತ್ತೇವೆ, ಬೇರೆಯವರಿಗೆ ಏನ್ ಕಷ್ಟ? ಯಶ್ ಸೂಪರ್ ಸ್ಟಾರ್ ಅಂತ ನೀವು ಹೇಳ್ತೀರಾ, ಅಲ್ಲ ಎಂದು ನಾನು ಹೇಳ್ತೀನಿ, ಆ ಹಕ್ಕು ನನಗಿದೆ ಎಂದು ಪುಷ್ಪ ಹೇಳಿಕೆ ನೀಡಿದರು. ಈ ಹಿಂದೆ ಕೊತ್ತಲವಾಡಿ ಎಂಬ ಚಿತ್ರಕ್ಕೆ ಬಂಡವಾಳ ಹೂಡಿ ಚಿತ್ರರಂಗ ಪ್ರವೇಶಿಸಿದ್ದ ಪುಷ್ಪ ಇದೀಗ ತೆಲುಗಿನ ಅನುಷ್ಕಾ ಶೆಟ್ಟಿ ನಟನೆಯ ಘಾಟಿ ಚಿತ್ರವನ್ನ ಕರ್ನಾಟಕದಲ್ಲಿ ವಿತರಣೆ ಮಾಡುವ ಮೂಲಕ ವಿತರಕಿಯಾಗಿ ಸಹ ಕೆಲಸ ಆರಂಭಿಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ನಲ್ಲಿ ತಿಳಿಸಿ. ತಪ್ಪದೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.